ನಮಸ್ಕಾರ ವೀಕ್ಷಕರೇ, ನಾನು ಸೈಯದ್ ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಹಾರ್ದಿಕವಾಗಿ ಸ್ವಾಗತ ಬಯಸುತ್ತೇನೆ. ಇವತ್ತಿನ ಪ್ರಮುಖ ಸುದ್ದಿ, Ghataprabha ಶಿವಾನುಭವ ಮಂಟಪದಲ್ಲಿ kannada ದ ಕಬೀರ, karnataka ದ ರತ್ನ ಇಬ್ರಾಹಿಂ ಸುತಾರ್ ಅವರ ವಿಶೇಷ ಪ್ರವಚನ ಕಾರ್ಯ ಜರುಗಿತು. ಅದರಲ್ಲಿ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನೇತೃತ್ವ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಬೆನವಾಡೆ ಗುರುಗಳು, ಖ್ಯಾತ ವೈದ್ಯರಾದಂಥ ಡಾಕ್ಟರ್ ವಿಲಾಸ್ ನಾಯಕ್ವಾಡಿಯವರು, ವ್ಯಾಪಾರಿಗಳು, ಉದ್ಯೋಗಪತಿಗಳು, ಅನೇಕ ವೈದ್ಯರು, ಜೈಂಟ್ಸ್ ಗ್ರೂಪ್ ಪದಾಧಿಕಾರಿಗಳು, ಅನೇಕ ಬುದ್ಧಿಜೀವಿಗಳು, ನಿವೃತ್ತ ಅಧಿಕಾರಿಗಳು, ನಿವೃತ್ತ ಪ್ರಾಂಶುಪಾಲರು, ಪ್ರಾಧ್ಯಾಪಕರು, ಅನೇಕ ಘಟಪ್ರಭಾದ ಹಿರಿಯರು ಕಿರಿಯರು ಭಾಗವಹಿಸಿ ಬಹಳ ಅದ್ಭುತ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಎಲ್ಲರೂ ಇಬ್ರಾಹಿಂ ಸುತಾರನ್ನು ಅವರು ಹೇಳಿಕೊಟ್ಟಂಥ ಮಾರ್ಗದರ್ಶಗಳು, ಅವರು ಹೇಳಿ ಹಾಕಿಕೊಟ್ಟಂಥ ವಿಶೇಷ ಉಪನಿಷತ್ತುಗಳ ಬಗ್ಗೆ ವಿವರವಾಗಿ ಸುಖಿ ದುಃಖಿ ಯಾರು, ಎಷ್ಟು ಒಳ್ಳೆಯ ಅದ್ಭುತ ಕಾರ್ಯಕ್ರಮ ಜರುಗಿತು. ಅದನ್ನು ಆಯೋಜನೆ ಮಾಡಿದಂಥ ಈ Ghataprabha ಜೈಂಟ್ಸ್ ಗ್ರೂಪ್ದವರಿಗೆ ಮೊದಲು ನಾವು ಅಭಿನಂದನೆಗಳನ್ನ ಸಲ್ಲಿಸಬೇಕು. ಯಾಕಂದರೆ ಜೈಂಟ್ಸ್ ಗ್ರೂಪ್ Ghataprabha ಪ್ರತಿ ಸಲ, ಪ್ರತಿ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಒಂದು ವಿಶೇಷ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಸಮಾಜದಲ್ಲಿ ಪರಿವರ್ತನೆ ಮಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಅವರ ಕಾರ್ಯ ಶ್ಲಾಘನೀಯ. ಯಾಕಂದರೆ ಇಬ್ರಾಹಿಂ ಸುತಾರ್ ಅವರ ಬಗ್ಗೆ ಎಷ್ಟೊಂದು ಜನ ಅಭಿಮಾನ ಇಟ್ಕೊಂಡಿದ್ದಾರೆ. ಈ ಇಬ್ರಾಹಿಂ ಸುತಾರ್ ಅಂತವರು ಪ್ರತಿ ಗ್ರಾಮದಲ್ಲಿ ಒಬ್ಬರು ಇಂಥವರು ಅವರ ಶಿಷ್ಯಂದಿರಾಗಲಿ ಅವರ ಪ ಉಪದೇಶದಿಂದ ಜ್ಞಾನೋದಯವಾಗಿ ಪ್ರತಿ ಹಳ್ಳಿಯಲ್ಲಿ ಒಬ್ಬರಾದರೆ ಭಾರತ ದೇಶದಲ್ಲಿ ಯಾವುದೇ ವಿಷಬೀಜ ಬಿತ್ತುತ್ತಿರುವ ಜಾತಿಯ ಪ್ರಹಾರದ ಯಾವುದೇ ಪ್ರಕರಣಗಳು ದಾಖಲಾಗುವುದಿಲ್ಲ. ಭಾಳ ನಿಜವಾದ ಅದ್ಭುತ ಕಾರ್ಯಕ್ರಮ ಇದನ್ನು. ನಾನು ಅವರ ಅಭಿಮಾನಿ. ಅವರು ಬಹಳ ಒಳ್ಳೆಯ ವೇದವಾಕ್ಯ, ವಚನ ಸಾಹಿತ್ಯ, ಪ್ರತಿಯೊಂದು ಗ್ರಂಥಗಳ ಮುಖಾಂತರ, ಉದಾಹರಣೆಗಳ ಮುಖಾಂತರ ಹೇಳ್ತಾರೆ. ನಾವು ಇವತ್ತವರು ನಿನ್ನೆ ಒಂದು ಬಹಳ ಪ್ರಮುಖವಾದ ವಿಷಯವನ್ನು ಅಂಶ ಒಂದು ಪ್ರಸ್ತಾಪ ಮಾಡಿದರು. ನೀನು ಮೊದಲು ಭಾರತೀಯ ಅನ್ನು, ಭಾರತೀಯ ಅನ್ನು, ಕನ್ನಡಿಗ ಅನ್ನು, ಸಂವಿಧಾನವೇ ನನ್ನ ಪ್ರಥಮ ಗ್ರಂಥ ಅನ್ನು, ಆಮೇಲೆ ನಿನ್ನ ಧರ್ಮ ಧರ್ಮದ ಗ್ರಂಥವನ್ನು ತಿಳಿದುಕೊಳ್ಳು. ಎಷ್ಟೊಂದು ಅದ್ಭುತ ನೋಡಿ. ಯಾವ ದೇಶದಲ್ಲಿ ಹುಟ್ಟಿದೆಯಾ, ಯಾವ ದೇಶದ ಅನ್ನ ಆಹಾರಗಳನ್ನ ಸ್ವೀಕರಿಸುತ್ತಿದ್ದೀಯಾ, ಯಾವ ದೇಶದ ಕಾನೂನನ್ನು ಗೌರವಿಸುತ್ತೀಯಾ, ಅಲ್ಲಿ ನೀನು ಮೊದಲು ಭಾರತೀಯನಾಗು, ಆ ದೇಶದ ಪ್ರಜೆಯಾಗು. ಎಷ್ಟೊಂದು ಅದ್ಭುತ ಕಾರ್ಯಕ್ರಮ ಇದು. ಇಬ್ರಾಹಿಂ ಸುತಾರ್ ಅವರ ಮುಸ್ಲಿಂ ಸಮಾಜದಿಂದ ಬಂದವರು ನೋಡಿ, ಇದೊಂದು ಬಹಳ ವಿಚಿತ್ರ ವಿಷಯ. ಇಸ್ಲಾಂ ಧರ್ಮದಿಂದ ಬಂದವರು ವಚನ ಸಾಹಿತ್ಯ, ಪ್ರವಚನ, ವೇದವಾಕ್ಯ, ಭಗವದ್ಗೀತೆ, ಯಜುರ್ವೇದ, ಮಹಾಭಾರತದ ಪ್ರತಿಯೊಂದು ಉದಾಹರಣೆಗಳನ್ನ ಸ್ಪಷ್ಟವಾಗಿ ಕುರಾನದ ವ್ಯಾಖ್ಯಾನಗಳೊಂದಿಗೆ ಹೇಳ್ತಾರೆ. ಎಷ್ಟೊಂದು ಬಹಳ ಅಮೋಘ ಅವರ ಸಾಧನೆ. ಅವರಿಗೆ ಭಾರತ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಶ್ರೀ ಪ್ರಶಸ್ತಿ ಪಡೆದವರು. ಅವರಿಗೆ ಭಾರತ ರತ್ನ ಸಿಗಲಿ ಅಂತ ನಾವು ನಮ್ಮ ನಂಬರ್ ಒನ್ ಚಾನಲ್ ಮುಖಾಂತರ ನಿನ್ನೆ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ಅವರು ಸ್ವತಃ ಬಂದು ತಮ್ಮ ಅನಿಸಿಕೆಗಳನ್ನು ಹೇಳಿ ಅವರಿಗೆ ಹಾರೈಸಿದ್ದೇವೆ. ನಾವು ಅವರಿಗೆ ಸತ್ಕಾರ ಸಹಿತ ಮಾಡಿದ್ದೇವೆ. ಅದು ನಮ್ಮ ಪುಣ್ಯ. ಈಗ ನಾನು ವಿಶೇಷ ಸುದ್ದಿ ಏನು ಹೇಳಬಯಸ್ತಂದರೆ, ಇಬ್ರಾಹಿಂ ಸುತಾರ್ರಂತೆ ನಮ್ಮ ಮೌಲ್ಯಗಳು ಯಾಕಾಗೋದಿಲ್ಲ? ಇದೊಂದು ಬಹಳ ಯಕ್ಷ ಪ್ರಶ್ನೆ. ಇವತ್ತು ನಮ್ಮ ಮುಸಲ್ಮಾನ್ ಯುವ ಪೀಳಿಗೆ ಬಹಳ ಎಚ್ಚೆತ್ತುಕೊಂಡು ಕೇಳಬೇಕಿದನ್ನು. ಇಬ್ರಾಹಿಂ ಸುತಾರ್ ಅವರು ಯಾವುದೇ ಆಸೆ ಆಮಿಷಗಳಿಗೆ ಒಡ್ಡಿ ಹೋಗಿಲ್ಲ. ಯಾವುದೇ ಆಸ್ತಿ ಮಾಡಲಿಕ್ಕೆ ನಾನು ಇಲ್ಲಿ ಈ ಜಿ ಭಾರತದಲ್ಲಿ ಜನಿಸಿಲ್ಲ. ಯಾವುದೇ ಐಷಾರಾಮಿ ಜೀವನ ಮಾಡಲಿಕ್ಕೆ ನಾನು ಇಲ್ಲಿ ಪಾದಾರ್ಪಣೆ ಮಾಡಿಲ್ಲ. ನಾನು ಮಾನವನಾಗಿ ಬದುಕುವಂಥ ಸ್ಪಷ್ಟ ಸಂದೇಶವನ್ನು ಸಾರುತ್ತಿರುವ ಆಧುನಿಕ ಕಬೀರ ಅಂದರೆ ಇಬ್ರಾಹಿಂ ಸುತಾರ್. ಇದನ್ನು ನಮ್ಮ ಕೆಲ ಮೌಲ್ವಿಗಳಂತೂ ಇವತ್ತು ಪ್ರತಿ ಒಂದು ಪ್ರತಿ ಭಾಷಣವನ್ನು ಸಹಿತ, ಪ್ರವಚನವನ್ನು ಸಹಿತ ಬೇರೆ ಬೇರೆ ಪ್ರತ್ಯೇಕ ಒಂದು ಹೇಳ್ತಾ ಇದ್ದಾರೆ. ಯಾರದ್ದು ಕೇಳಬೇಕಪ್ಪ, ಯಾರದ್ದು ಹೇಳಬೇಕು ಅನ್ನೋದು ನಮ್ಮ ಯುವ ಪೀಳಿಗೆ ಬಹಳ ಹುಚ್ಚಾಗಿಬಿಟ್ಟಿದ್ದಾರೆ. ಯಾಕೆಂದರೆ ಇಸ್ಲಾಂ ಧರ್ಮದಲ್ಲಿ ಕೆಲವರು ಅಜ್ಞಾನಿಗಳಿದ್ದಾರೆ, ಅನಕ್ಷರಸ್ಥರಿದ್ದಾರೆ. ಯಾವ ಮೌಲ್ವಿ ಏನು ಹೇಳ್ತಾನೆ ಅದನ್ನೇ ಕೇಳ್ತಾ ಅವರ ಪರಿಪಾಠ ಮಾಡ್ತಾ ಹೋಗ್ತಾ ಇದ್ದಾರೆ. ಇವರು ಸ್ಪಷ್ಟ ಕುರಾನದಲ್ಲಿ ಸ್ಪಷ್ಟ ಹೇಳಲಾಗಿದೆ, ಮಸೀದಿಯಲ್ಲಿ ಯಾವುದೇ ಅಹಿತಕರ ಘಟನೆಗಳನ್ನ ಮಾಡಬೇಡ, ಅಲ್ಲಿ ನೀನು ಪ್ರಾರ್ಥನೆ ಮಾತ್ರ ಮಾಡು, ಹಣಕಾಸಿನ ವ್ಯವಹಾರ ಮಾಡಬೇಡ. ಯಾವುದೇ ಹಣಕಾಸಿನ ವ್ಯವಹಾರಗಳನ್ನ ಮಾಡಿ ಸಮಾಜವನ್ನು ಅಜ್ಞಾನದಿಂದ ಸುಜ್ಞಾನಕ್ಕೆ ಒಯ್ಯೋದನ್ನು ಬಿಟ್ಟು ಸುಜ್ಞಾನದಿಂದ ಅಜ್ಞಾನಕ್ಕೆ ತರುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಬೇಡ. ನಾನೇ ದೀಡ ಪಂಡಿತ, ನಾನು ಕುರಾನ್ ಪಠದ ಪಠನ ಮಾಡಿದವನು, ನನಗೆ ಬಹಳಷ್ಟು ಬಹಳ ಜ್ಞಾನವಿದೆ ಅಂತ ನಾಲ್ಕು ದಿವಸದಲ್ಲಿ ಕೆಲವರು ಮೌಲ್ವಿಗಳು ಏನೇನು ತಪ್ಪು ಕಲ್ಪನೆಗಳನ್ನು ಹೇಳುತ್ತಾ ಜನರಿಗೆ ಪ್ರಚೋದನೆ, ದ್ವೇಷದ ಭಾಷಣಗಳನ್ನ ಬಿತ್ತರಿಸುತ್ತಾ, ಮಸೀದಿಗಳಿಗೆ ಅಹಿತಕರ ಘಟನೆಗಳನ್ನ ಮಾಡುತ್ತಾ, ಹಣವನ್ನು ಸಂಗ್ರಹಿಸುತ್ತಾ, ಹಣದಿಂದ ಮಜಾ ಉಡಾಯಿಸುತ್ತಾ ಇಂಥವರು ಇದ್ದಾರೆ. ಒಂದು ಹೆಸರು ಹೇಳಲಿಚ್ಚವರು ನನಗೊಂದು ಮೌಲ್ಯ ಹೇಳ್ತಾರೆ, ಅವರು ಒಂದು ಚುನಾವಣೆಯಲ್ಲಿ ಇದೇ ಪಕ್ಷಕ್ಕೆ ಮತ ಹಾಕಿ, ಆ ಮತ ಹಾಕುವಾಗ ಬಟನ್ ಒತ್ತುವಾಗ, ಇ ವಿ ಎಂ ಬಟನ್ ಒತ್ತುವಾಗ ಕುರಾನದ ಈ ವಾಕ್ಯವನ್ನು ಅದನ್ನು ಮೊದಲು ಪಠಿಸು, ಆಮೇಲೆ ನಿನ್ನ ಮತ ಚಲಾಯಿಸು. ಯಾಕಂದರೆ ನಿನ್ನ ಮತ ರಕ್ಷಣೆ ಆಗುತ್ತೆ, ದೇಶ ಜಗತ್ತಿಗೆ ಒಂದು ಮಾರಕ ಆಗುತ್ತೆ, ಒಂದು ಗೊತ್ತಾಗುತ್ತೆ ಅಂತ. ಆದರೆ ಯಾಕೆ ಉಲ್ಟಾ ಆಯಿತು? ಉಲ್ಟಾ ಯಾಕಾಯಿತು ಇವತ್ತು ನಾನು ಕೇಳ್ತಾ ಇದ್ದೀನಿ. ಇವ್ರದ್ದು ಏನು ಕೆಲಸ? ಬೋಧನೆ ಮಾಡಬೇಕು, ಮಕ್ಕಳನ್ನು ಒಳ್ಳೆಯ ದಾರಿಗೆ ತರಬೇಕು, ತಪ್ಪು ದಾರಿ ತುಳಿದವನಿಗೆ ಒಳ್ಳೆಯ ದಾರಿಗೆ ಬರಬೇಕು, ಅವನನ್ನು ಒಂದು ಪರಿವರ್ತನೆ ಮಾಡುವಂಥ ಕೆಲಸ ಮೌಲ್ವಿ ಕೆಲಸ. ಮೌಲ್ವಿ ಇಬ್ರಾಹಿಂ ಸುತಾರ್ ಅವರ ಅನುಕರಣೆಗಳನ್ನ ಯಾಕೆ ಮಾಡೋದಿಲ್ಲ? ಇಬ್ರಾಹಿಂ ಸುತಾರ್ ಅವರು ಮೊದಲು ಭಾರತೀಯನಾಗು, ಭಾರತದ ಸಂವಿಧಾನವನ್ನು ಪ್ರಥಮ ಗ್ರಂಥವನ್ನು ತಿಳಿದುಕೊಳ್ಳು, ಮೊದಲು ನೀನು ಒಂದು ಪರಿವರ್ತನೆಯಾಗು. ಎಷ್ಟೊಂದು ಭಾವೈಕ್ಯತೆ ಸಂಕೇತ ಸಾರ್ತಾರೆ ಇಬ್ರಾಹಿಂ ಸುತಾರ್ ಅವರು. ನಮ್ಮ ಯುವ ಪೀಳಿಗೆ ಇಬ್ರಾಹಿಂ ಸುತಾರ್ ಅವರನ್ನೇ ಒಂದು ನಾಯಕರಂತ ತಿಳ್ಕೊಂಡು ಅವರ ಪ್ರವಚನದ ದಾರಿಯಲ್ಲಿ ತುಳಿದರೆ ಭಾರತ ಒಂದು ಪ್ರಬುದ್ಧ ರಾಷ್ಟ್ರವಾಗಿ ಪರಿಣಾಮಕಾರಿಯಾಗಲಿಕ್ಕೆ ಯಾವುದೂ ಅಡೆತಡೆ ಆಗುವುದಿಲ್ಲ. ಇದೊಂದು ಬಹಳ ನಾನು ಅನೇಕ ವರ್ಷಗಳಿಂದ ನಾನು ಸ್ಟಡಿ ಮಾಡ್ತಾಯಿದ್ದೆ. ಎಷ್ಟೋ ನಾನು ಪ್ರವಚನ ಕೇಳಿದೆ, ಎಲ್ಲೆಲ್ಲೋ ಹೋಗಿ ಒಬ್ಬ ನಾವು ಆ ಮೌಲ್ವಿ ಹೇಳೋದು ಬೇರೆ, ಈ ಮೌಲ್ವಿ ಹೇಳೋದು ಬೇರೆ, ಅವರವರಿಗೆ ಯಾವುದೇ ಇದೇ ಇಲ್ಲ, ಸಂಬಂಧನೇ ಇಲ್ಲ. ಪ್ರತ್ಯೇಕವಾಗಿ ಪ್ರತಿಯೊಂದು ಒಬ್ಬೊಬ್ಬರು ತಮ್ಮ ಭಾಷೆಯಲ್ಲಿ ಹೇಳೋರು, ನಂದೇ ನಿಜ, ನಾನು ಹೇಳಿದ್ದೆ ಫೈನಲ್ಲು, ನಾನು ಹೇಳಿದ್ದೆ. ಇವರು ಇಲ್ಲಿ ಮಸೀದಿಯಲ್ಲಿ ಮೊಹಮ್ಮದ್ ಪೈಗಂಬರ್ ಒಂದು ಮಾತು ಹೇಳ್ತಿದ್ರು, ಕುರಾನದಲ್ಲಿ ವ್ಯಾಖ್ಯಾನ ಇದೆ, ನೀನು ಯಾವುದೇ ಧರ್ಮಾಚರಣೆ ಮಾಡುವಾಗ, ನಿನ್ನ ತ್ಯಾಗ ಬಲಿದಾನ ಮಾಡುವಾಗ ನಿನ್ನ ಹೃದಯವನ್ನು ಮೊದಲು ಸ್ವಚ್ಛವಾಗಿ ಇಟ್ಟುಕೊಳ್ಳು, ನೀನು ಮೊದಲು ಮಾನವನಂತನಾಗು. ನಿನ್ನ ಹೃದಯವನ್ನು ಸ್ವಚ್ಛವಾಗಿ ಇಡು, ಯಾರಿಗೂ ಅನ್ಯಾಯ ಮಾಡಬೇಡ, ಯಾರಿಗೂ ಹೀಯಾಳಿಸಬೇಡ, ಯಾರನ್ನೂ ಹೀನ ದೃಷ್ಟಿಯಿಂದ ನೋಡಬೇಡ, ಅವನನ್ನು ಕರುಣೆಯಿಂದ ನೋಡು. ಅವನನ್ನು ಕರುಣೆಯಿಂದ ನೆರೆಹೊರೆಯವರನ್ನು, ಅವನು ಯಾವುದೇ ಜಾತಿಯಲ್ಲಿ ಇರ್ಬೋದು, ಅವನನ್ನು ಪ್ರೀತಿ ವಿಶ್ವಾಸದಿಂದ ತೆಗೆದುಕೊಂಡು ಹೋಗು. ಪ್ರಾರ್ಥನೆ ಮಸೀದಿಯಲ್ಲಿ ಧ್ಯಾನಚಿತ್ತನಾಗಿ ಹತ್ತು ಹದಿನೈದು ನಿಮಿಷ ಏಕಚಿತ್ತನಾಗಿ ಪ್ರಾರ್ಥನೆ ಮಾಡಿ ಹೊರಗಡೆ ಬಂದು ಒಳ್ಳೆಯ ಸಂದೇಶಗಳನ್ನು ಸಾರು. ಇಲ್ಲೇನಾಗ್ಬಿಟ್ಟಿದೆ ಈಗ, ಒಂದೇ ಪ್ರತ್ಯೇಕ, ನಾವೇ ಪ್ರತ್ಯೇಕ, ನಮ್ಮ ಪ್ರತ್ಯೇಕ ಗುಂಪು, ಸರ್ವಾಧಿಕಾರ ಮನೋಭಾವನೆ. ಸರ್ವಾಧಿಕಾರಿ ಮನೋಭಾವನೆ ಅಂದ್ರೇನು? ನಾನೇ ಸರ್ವಶ್ರೇಷ್ಠ. ಇಂಥ ಪರಿವರ್ತನೆಗಳನ್ನ ಮಾಡ್ತಾ ಹೋದರೆ ಈ ನಮ್ಮ ಯುವ ಪೀಳಾಂಗಿ ಯುವ ಯುವ ಪೀಳಿಗೆ ಬಹಳ ಅಧೋಗತಿಗೆ ಹೋಗುತ್ತೆ. ಶಿಕ್ಷಣವಿಲ್ಲದೆ ವಂಚಿತರಾಗ್ತಾ ಇರುವಂಥ ಎಷ್ಟೋ ನಮ್ಮ ಯುವಕರು ಇಂದು ಬಹಳ ಕಾರ್ಮಿಕ ಪರಿಸ್ಥಿತಿಯಲ್ಲಿ ಬಂದುಬಿಟ್ಟಿದ್ದಾರೆ. ಶಿಕ್ಷಣದ ಯಾವುದೇ ಒಂದು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ ಅವರು ಅಲಂಕಾರ ಆಗ್ತಾ ಇಲ್ಲ, ಒಳ್ಳೆಯ ಮಾರ್ಗದರ್ಶನದಲ್ಲಿ ಹೋಗ್ತಾ ಇಲ್ಲ. ಪ್ರತಿಯೊಂದು ಒಂದು ಅನ್ಯ ಈ ಧರ್ಮದವರಿಗೆ ನಾವು ಹೀಯಾಳಿಸೋದು, ಬೈಯುವುದು, ಅವರನ್ನು ಏನೇನೋ ಒಂದು ಶಬ್ದಗಳಲ್ಲಿ ಅವನು ಕಟುಟೀಕೆ ಮಾಡುವುದು. ಹಾಗಾದರೆ ಅವರಲ್ಲಿ ವ್ಯಾಪಾರಸ್ಥರಿಗೆ ಹೋಗ್ತೀರಾ, ಅವರ ಹೋಟೆಲ್ದಲ್ಲಿ ಟೀ ಕುಡಿತೀರಾ, ಅವ್ರನ್ನ ನೀವು ಹೀಯಾಳಿಸೋದಾದರೆ ಅವರ ಹತ್ರ ನೀವು ಯಾವುದು ಬ್ಯಾಂಕ್ ಆಗಲಿ ಯಾವುದು ಶಿಕ್ಷಣ ಸಂಸ್ಥೆಗಳಾಗಿ ನಮ್ಮ ಮಗನಿಗೆ ಶಿಕ್ಷಣ ಕೊಡಿ, ನಮಗೆ ಸಾಲ ಕೊಡಿ ಅಂತ ನೀವು ಯಾಕೆ ಕೈ ಮುಗಿದು ನಿಲ್ಲುತ್ತೀರಾ? ಹಾಗಾದರೆ ನಿಮ್ಮ ಧರ್ಮದವ್ರ ಜೊತೆನೇ ಬ್ಯಾಂಕಿನಲ್ಲಿ ವ್ಯವಹಾರ ಮಾಡಿ, ಅದೇ ಅಂಗಡಿಯಲ್ಲಿ ಸಾಮಾನುಗಳನ್ನ ಖರೀದಿ ಮಾಡಿ, ಇಂಥ ಪರಿಸ್ಥಿತಿ ನಿರ್ಮಾಣವಾಗ್ಬೋದು. ಇದನ್ನು ನಮ್ಮ ಈ ಕೆಲ ಮೌಲ್ವಿಗಳಂತೂ ಧರ್ಮದ ದಾರಿಯಲ್ಲಿ ಹಾದಿ ತಪ್ಪಿ ಎಲ್ಲ ಕಮಿಷನ್ ವ್ಯವಹಾರಗಳನ್ನ ಮಾಡ್ತಾ ಇದ್ದಾರೆ. ನೋಡಿ, ನೂರಕ್ಕೆ ನಲವತ್ತು ಪರ್ಸೆಂಟು ಅರವತ್ತು ಪರ್ಸೆಂಟು ಕಮಿಷನ್ ವ್ಯವಹಾರ. ಕೆಲವು ವಿಷಯಗಳು ಭಾಳ ಇದ್ದಾವೆ ನನ್ನ ಹತ್ರ. ಒಂದು ಸಾರಿ ಇದನ್ನು ನಾನು ದೊಡ್ಡ ಬಹಿರಂಗ ಸಭೆಯಲ್ಲಿ ದೊಡ್ಡ ಲಕ್ಷಾಂತರ ಜನ ಕೂಡುವಂಥ ಪ್ರಜ್ಞಾವಂತ ಬುದ್ಧಿಜೀವಿಗಳ ಮುಂದೆ ನಾನು ಹೇಳಬಯಸಲಿಕ್ಕೆ ಬಹಳ ಇಚ್ಛೆ ವ್ಯಕ್ತಪಡಿಸಿದ್ದೇನೆ. ಯಾಕೆಂದರೆ ನನಗೆ ಯಾವ ಹೆದರಿಕೆ ಇಲ್ಲ, ಬೆದರಿಕೆ ಇಲ್ಲ. ಆ ದೇವರನ್ನೇ ನನ್ನ ಕಾಪಾಡುವನು, ಅವನ ರಕ್ಷಣೆಯಿಂದ ನಾನು ಇದೊಂದು ಪ್ರಸಾರ ಮಾಡೋನಿದ್ದೇನೆ. ಇನ್ನು ಕೆಲವೇ ದಿನಗಳೆಲ್ಲ ಕಾಲ ಬರುತ್ತೆ, ಇವರ ಮುಖವಾಡ, ಮುಸುಕಿನ ಮುಖವಾಡ ಕಳಚಿ ಬೀಳುವ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾವಾಗಲೂ ನೋಡಿ ಹಣ ಸಂಗ್ರಹ ಮಾಡೋದು, ಹಣ ಸಂಗ್ರಹ ಮಾಡಿ ಮಜಾ ಮಾಡೋದು, ಊಟ ಮಾಡಿಸೋದು, ಅಡುಗೆ ಮಾಡಿಸೋದು, ಏನಿದು?
ಎಲ್ಲಿ ಹೋಗ್ತಾ ಇದೆ ನಮ್ಮ ಧರ್ಮ? ಇದನ್ನೇ ಹೇಳಿದಾರ ಮೊಹಮ್ಮದ್ ಪೈಗಂಬರರು. ಕುರಾನ್ ಇದೇ ಹೇಳಿತಾ? ಯಾವುದು ದಾನ ಧರ್ಮ ಮಾಡು, ಪ್ರತಿಯೊಂದು ನೀನು ಹಜ್ಜಕ್ಕೆ ಹೋಗು, ನಮಾಜ್ ಮಾಡು, ರೋಜಾ ಮಾಡು, ನೀನು ಪ್ರತಿಯೊಂದು ನಿನ್ನ ಧರ್ಮ ಕಾರ್ಯಗಳನ್ನು ಮಾಡು, ನಿನಗೆ ಸ್ವರ್ಗಕ್ಕೆ ಕೊಡ್ತಾನಂತ ಕುರಾನ್ ಹೇಳೇ ಇಲ್ಲ. ಕುರಾನ್ ಹೇಳೋದೇ ಬೇರೆ, ಇವ್ರು ಹೇಳ್ತಾ ಇರೋದನ್ನೇ ಬೇರೆ. ನೀನು ನಿನ್ನ ನಾಲಿಗೆಯನ್ನು ನೆಟ್ಟಗಿಟ್ಟುಕೊಳ್ಳು, ನಿನ್ನ ಹೃದಯವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳು, ನಿನ್ನ ಗುಪ್ತಾಂಗವನ್ನು ಸರಿಯಾಗಿ ಇಟ್ಟುಕೊಳ್ಳು. ಇಂಥ ಒಂದು ಪ್ರವಾದಿಗಳು ಸಂದೇಶ ಸಾರಿದಂಥ ಈ ವಿಷಯಗಳನ್ನು ಹೇಳಿದರೆ ಇವರು ನಮ್ಮ ಮೇಲೆ ರೊಚ್ಚಿಗೇಳ್ತಾರೆ, ರೊಚ್ಚಿಗೇಳುವಂಥ ಪರಿಸ್ಥಿತಿ ಬರ್ತಾರೆ. ಈಗ ನೋಡಿ, ಪ್ರವಾದಿಯವರು ಒಂದು ಸತ್ತವನ ಶವ ಸಂಸ್ಕಾರದ ಒಂದು ಎರಡು ನಿಮಿಷದ ಒಂದು ಪ್ರಾರ್ಥನೆ ಇರುತ್ತೆ. ಪ್ರಾರ್ಥನೆ ಮಾಡಲಿಕ್ಕೆ ಪ್ರವಾದಿಯವ್ರನ್ನ ಕರೀಲಿಕ್ಕೆ ಹೋದರು. ಪ್ರವಾದಿಯವರು ಬಂದರು. ಬಂದ ತಕ್ಷಣ ಅವರು ಮೊಟ್ಟ ಮೊದಲಿಗೆ ಏನು ಕೇಳಿದರು? ಇವನು ನಮಾಜ್ ಮಾಡ್ತಿದ್ನಾ, ಇವನು ಹಜ್ಜಕ್ಕೆ ಹೋಗಿದ್ನಾ, ಇವನೇನಾದರೂ ರೋಜಾ ಮಾಡಿದ್ನಾ, ಇವನೇನಾದರೂ ತ ನಮಾಜಲ್ಲಿ ಅದು ಜಕಾತ್ ಮಾಡಿದ್ನಾ, ಏನು ದಾನ ಧರ್ಮ ಮಾಡಿದ್ನಾ, ಅನ್ಯರಿಗೇನು ಊಟ ಹಾಕ್ಸಿದ್ನಾ ಅಂತ ಏನು ಕೇಳಿಲ್ಲ. ಅವರು ಮೊಟ್ಟ ಮೊದಲಿಗೆ ಏನು ಕೇಳಿದರು? ಇವನು ಎಷ್ಟು ಸಾಲ ವ್ಯವಹಾರ ಮಾಡಿದಾನೆ, ಯಾರದು ಕೊಡ್ತಕೊಳ್ಳೋದಿದೆ, ಅದು ಕ್ಲಿಯರ್ ಇದೆಯಾ, ಇವನು ಯಾರಿಗಾದರೂ ಸಾಲ ಕೊಟ್ಟಿದ್ದಾನ, ಸಾಲ ತೊಗೊಂಡಿದ್ದಾನ, ಅದು ಕ್ಲಿಯರ್ ಇದ್ದರೆ ಮಾತ್ರ ನಾನು ನಮಾಜ್ ಮಾಡಿಸ್ತೇನೆ, ಅದು ಕ್ಲಿಯರ್ ಇರಲಿಲ್ಲ ಅಂದರೆ ನಾನು ನಮಾಜ್ ಮಾಡಿಸೋದಿಲ್ಲ ಅವನ ಅಂತ್ಯ ಸಂಸ್ಕಾರದಂಥ ವಾಪಸ್ ಹೋಗಿದಂಥ ನಿದರ್ಶನಗಳು ಕುರಾನ್ ಸ್ಪಷ್ಟ ಉದಾಹರಣೆಗಳೊಂದಿಗೆ ಹೇಳುತ್ತೆ. ಇಂಥ ಪರಿಸ್ಥಿತಿ ನಿರ್ಮಾಣವಾದಾಗ ಈ ನಮ್ಮ ಕೆಲ ಮೌಲಿಗಳು ಏನು ಢೊಂಗಿತನ ಮಾಡ್ತಾ ಇದ್ದಾರೆ, ಎಷ್ಟೊಂದು ಇವರ ಗಾಂಭೀರ್ಯತನ, ಎಷ್ಟೊಂದು ಇವರ ಐಷಾರಾಮಿತನ. ಈ ಯಾರ್ದಪ್ಪ ದುಡ್ಡು? ಬಡ ಮುಗ್ಧ ಮುಸಲ್ಮಾನರ ಜನರ ಯುವಕರನ್ನು ಪ್ರಚೋದನೆ ಮಾಡುತ್ತಾ ತಮ್ಮ ಜೋಳಿಯನ್ನು ತುಂಬಿಕೊಳ್ಳುತ್ತಾ ಹೋಗುತ್ತಿರುವುದು ಇಂದು ಇಂದು ನಾವು ಸರ್ವೇ ಸಾಮಾನ್ಯ ಕಾಣಬಹುದು. ಅದಕ್ಕಾಗಿ ನಮ್ಮ ಪ್ರಜ್ಞಾವಂತ ಮುಸಲ್ಮಾನರು, ನಿಮಗೆ ದಾನ ಧರ್ಮ ಮಾಡುವ ಇಚ್ಛೆ ಇದ್ದರೆ ನೀವು ನೇರವಾಗಿ ಹೋಗಿ ಅವರ ಯಾವ ದುಃಖ ದಲಿಮಿದ ನಲಿವಿನಿಂದ ನರಳ್ತಾ ಇದ್ದಾರೆ ಅವರ ಮನೆಗೆ ಹೋಗಿ ನೀವೇ ಯಾರಿಗೂ ಕಾಣದಂತೆ ಅದನ್ನು ದಾನ ಮಾಡುವಂಥ ಪ್ರವಾದಿಯವರು ಹೇಳಿದ ಹಾಗೆ ಆ ಪ್ರವಾದಿಯರ ತತ್ವದಿಂದ ನಡೆದರೆ ಇಂದು ನಮ್ಮ ಭಾರತಕ್ಕೆ ನಾವು ಭವ್ಯಕತೆ ಸಂಕೇತ ಸಾರಿದಂತಾಗುತ್ತೆ. ಬಸವಣ್ಣರ ವಚನಗಳನ್ನ ಅವರ ಮಕ್ಕಳಿಗೆ ತಿಳಿಸ್ಕೊಡ್ಬೇಕು, ವಚನ ಸಾಹಿತ್ಯನ ಕಲಿಸಬೇಕು, ವಚನ ಸಾಹಿತ್ಯ ಕಲಿತವರಿಗೆ ಕುರಾನ್ ಓದಲಿಕ್ಕೆ ಹೇಳಬೇಕು, ಕುರಾನ್ ಓದಿದವನಿಗೆ ಭಗವದ್ಗೀತೆ ಓದಲಿಕ್ಕೆ ಹೇಳಬೇಕು, ಭಗವದ್ಗೀತೆ ಓದಿದವನಿಗೆ ಕುರಾನ್ ಓದಲಿಕ್ಕೆ ಹೇಳಬೇಕು. ಇಬ್ರಾಹಿಂ ಸುತಾರ್ ಅವರು ಹೇಳ್ತಾರೆ. ಅದಕ್ಕೆ ಅವರು ಅಂಥ ಪದ್ಮಶ್ರೀ ಪ್ರಶಸ್ತಿ ತೆಗೆದುಕೊಂಡ್ರು. ಇಬ್ರಾಹಿಂ ಸುತಾರ್ ಅವರ ಭಾಷಣ ಕೇಳಲಿಕ್ಕೆ ಮುಸಲ್ಮಾನರು ಯಾರೂ ಬರೋಲ್ಲ. ನೋಡಿ, ಇದೊಂದು ಎಷ್ಟು ವಿಚಿತ್ರ ಪ್ರಶ್ನೆ. ಯಾಕೆ ನಮ್ಮ ಮೌಲ್ಯಗಳು ಬರೋದಿಲ್ಲ ಅವ್ರ ಭಾಷಣ ಕೇಳಲಿಕ್ಕೆ, ಅವರ ಪ್ರವಚನ ಕೇಳಲಿಕ್ಕೆ? ಅಂಥ ಪ್ರವಾಹದಲ್ಲಿ ಬಂದವರು, ಅಂಥ ಮುಖ್ಯ ವಾಹಿನಿಯಲ್ಲಿ ಬಂದವರವರು, ಅಂಥವರ ಮಾರ್ಗದರ್ಶನಗಳು ನಮಗೆ ಬೇಕು. ಇಂದು ನಾವು ಮಾಡ್ತಾ ಇರೋದು ಅಪರಾಧಿಕ ಚಟುವಟಿಕೆ. ಈ ಕ್ರಿಮಿನಲ್ ಚಟುವಟಿಕೆಗಳಿಂದ ದೂರಾಗಿ ಒಂದು ಒಳ್ಳೆಯ ಇಬ್ರಾಹಿಂ ಸುತಾರ್ ಅವರ ಮಾರ್ಗದರ್ಶನದಂತೆ ನಾವು ನಡೆದರೆ ಭಾರತ ಒಂದು ಅದ್ಭುತ ರಾಷ್ಟ್ರ, ಭಾರತ ಎಲ್ಲ ಜಗತ್ತಿನ ಎಲ್ಲ ರಾಷ್ಟ್ರಗಳು ಬಂದು ಭಾರತದ ಮುಂದೆ ತಲೆಬಾಗುವಂತೆ ನಾವು ನಿದರ್ಶನಗಳನ್ನು ಸಹಿತ ನಿನ್ನೆ ಅವರು ನಮ್ಮ ಸ್ಟುಡಿಯೋದಲ್ಲಿ ಹೇಳಿದರು, ಪ್ರವಚನ ಮುಖಾಂತರ ಹೇಳಿದರು. ಅವರಿಗೆ ಧನ್ಯವಾದಗಳು. ಜೈಂಟ್ಸ್ ಗ್ರೂಪ್ ಘಟಪ್ರಭಾದವರು ಮಾಡುತ್ತಿರುವ ಅದ್ಭುತ ಕಾರ್ಯಕ್ರಮಗಳಿಗೆ ನಮ್ಮ ನಂಬರ್ ಒನ್ ಚಾನಲ್ ಯಾವಾಗಲೂ ಬೆಂಬಲವಿದೆ. ಇನ್ನೂ ಇಂಥ ಕಾರ್ಯಕ್ರಮಗಳು ನೆರವೇರಲಿ. ಇನ್ನೂ ನಾನು ಬಹಳ ಮಹತ್ವವಾದ ಸುದ್ದಿಗಳೊಂದಿಗೆ ನಮ್ಮ ಪ್ರಜ್ಞಾವಂತ ಮುಸಲ್ಮಾನರು ದಾರಿ ತಪ್ಪುತ್ತಿರುವುದು, ಮೌಲ್ಯಗಳು ಮಾಡುತ್ತಿರುವ ಕಾರಸ್ಥಾನಗಳ ಬಗ್ಗೆ ಇನ್ನೂ ಅನೇಕ ಮಹತ್ವವಾದ ವಿಷಯಗಳೊಂದಿಗೆ ಮತ್ತೆ ಬರುತ್ತೇನೆ. ನಮಸ್ಕಾರ.